ಮೂರು ಸಲ ಆಯ್ತು ಫೋನ್ ಮಾಡಕ್ ಅಣ್ಣ. ಫೋನ್ ಎತ್ತಿ ಕೇಳಿ ಏನಂತ.
ಇಲ್ಲಣ್ಣ, ಬೆಳಗ್ಗೆನೆ ಮೂರು ಸಲ ಫೋನ್ ಮಾಡಿದ್ದ ಆಲ್ರೆಡಿ. ಮೂರು ತಿಂಗಳಿಂದ ಇ ಎಮ್ ಐ ಬೇರೆ ಕಟ್ಟಿಲ್ಲ. ಸೀಸಿಂಗ್ ಮಾಡ್ತೀನಂತ ಮುಂಜಾನೆ ಬೇರೆ ಹೇಳಿದ್ದ, ಮನೆ ಹತ್ರ ಬೇರೆ ಬರ್ತೀನಂತಂದಣ. ಭಯ ಆಕ್ಕತ್ತದ, ಅದ್ರ ಸಲುವಾಗಿ ಏನು ಮಾಡ್ಬೇಕಂತ ಗೊತ್ತಾಗವಲ್ತು.
ಬೆಳಗಿಂದನೇ ಯಾಕೆಲ್ಲ ಹೇಳಿಲ್ಲ? ಅದೇನಾಗುತ್ತೆ ಫೋನ್ ಎತ್ತಲ್ಲಿ ನೋಡಮ್ಮ ಆಮೇಲೆ.
ಹಂಗಲ್ಲಣ್ಣ. ಹಲೋ.
ಬೆಳಗಿಂದ ಫೋನ್ ಮಾಡಕತ್ನಿ, ಒಟ್ಟಿಗೆ ಅನ್ನ ತಿಂತೆ ಕಸ ತಿಂತೆ, ಫೋನ್ ಎತ್ತಕ್ಕೆ ನಿನ್ಗೆ. ಎಲ್ಲಿದ್ದೆ ಅಲ್ಲಿಗೆ ಬರ್ತನೆ.
ಇಲ್ಲಣ್ಣ, ಇಲ್ಲಣ್ಣ, ಅದು ಸ್ವಲ್ಪ ಹಂಗಲ್ಲಣ್ಣ.
ಏನ್ ಹಂಗಲ್ಲ?
ಅಣ್ಣ.
ನಿನ್ಗೆ ಏನಂತ ಹೇಳಿ ಬೆಳಿಗ್ಗೆ ನಾನು?
ಇಲ್ಲಣ್ಣ.
ಇವಾಗ ಎಲ್ಲಿದ್ದ ಹೇಳಪ್ಪ ನೀನ್, ನಾನು ಅಲ್ಲಿಗೆ ಬರಕತ್ನ ಅಷ್ಟೇ. ಅವೆಲ್ಲ ಕತೆ ಹೇಳ್ಬಾರ್ದು ನನ್ಗ.
ಅಣ್ಣ, ಹಂಗಲ್ಲಣ್ಣ.
ಏ ಅವೆಲ್ಲ ಗೊತ್ತಿಲ್ಲಪ್ಪ, ನಿನ್ ಫೋನ್ ಎಲ್ಲಿದ್ದ ಹೇಳು, ನಾನು ಅಲ್ಲಿಗೆ ಬರ್ತೀನಿ ಅಷ್ಟೇ.
ಹೆಂಗ್ ಬೈತಿಲ್ಲ, ಒದ್ದು ಕೊಂಡು ಬರ್ತೀನಿ.
ಅಣ್ಣ ಪ್ಲೀಸ್ ಅಣ್ಣ.
ಏ
ಯಾಕೆ ಇಲ್ಲಿ ಕುಂತಿದ್ದೆ? ಏನು ಯೋಚನೆ ಮಾಡ್ತಿದ್ದೆ?
ಅಣ್ಣ, ಮೊನ್ನೆ ಆಗಿ ನಿನಗೆ ಗೊತ್ತಲ್ಲಣ್ಣ, ಮತ್ತೆ ಕೇಳ್ತಲ್ಲಣ್ಣ. ಏನು?
ಆಗದಾಗ್ಲೇ ನಾನೇನು ಯಾಕೆ ಯೋಚನೆ ಮಾಡ್ತಿ?
ಇಲ್ಲಣ್ಣ, ಏನು ಮಾಡ್ಬೇಕಂತ ಗೊತ್ತಾಗವಲ್ತು.
ಮಂಜಣ್ಣಗೆ ಫೋನ್ ಮಾಡು, ಅದೇನದ ನಾನು ಮಾತಾಡ್ತೀನಿ, ನಾನಿದ್ದೀನಿ.
ನನ್ನೊಂದು ಆಸೆ ಏನಪ್ಪಾ ಅಂದ್ರ, ಕರ್ನಾಡು ಇರೋವರೆಗೂ ನೂರಲ್ಲ ಸಾವಿರಾರು ಜನ್ಮ ಮತ್ತೆ ನಾನು ಕನ್ನಡ ನಾಡಲ್ಲೇ.
ಹಲೋ,
ಹಲೋ,
ನಾನು ಮೇಜರ.
ಹೇಳಪ್ಪ.
ಎಲ್ಲಿದ್ರಣ್ಣ?
ಇಲ್ಲ, ಮುತ್ತಲ್ಲಾರ ಏನಪ್ಪ?
ಅಲ್ಲೇ ಇರೋಣ, ಬರ್ತೀವಿ ನಾವು.
ಹಾಂ ಸರಿ ಬಾಪ, ಇಲ್ಲಿ ಆಟೋ ನಿಲ್ಲಿಸ್ತಲ್ಲ ಅಲ್ಲಿ ಬಾಪ, ಮಳ್ಳ ಆಟೋ ನಿಲ್ಲಿಸ್ತಲ್ಲ.
ಹಾಂ ಸರಿ ಆಯ್ತಣ್ಣ.
ಯಾಕೆ ಮಳ ಇಲ್ಲಿ ಕೂತ್ಕೊಂಡ್ರಿ?
ಇಲ್ಲರಮ್ಮ, ಹಂಗೆ ಸುಮ್ಮನೆ ಕುಂತಿದ್ವಿ.
ಹಾಂ,
ನಿಮ್ಗೆ ಗೊತ್ತಿಲ್ಲ ರಾಮು, ಮನನ್ ಗಾಡಿ ತಗೊಂಡೋಗಿರೋದು.
ಗೊತ್ತಿಲ್ಲ ಅವ. ಏನಾಯಿತು?
ಮನನ್ ಗಾಡಿ ತಗೊಂಡೋಣ ಮಂಜಣ್ಣ, ಗಾಡಿ ಲೋನ್ ಕಟ್ಟಿಲ್ಲ ಅಂತೆ.
ಯಾಕ? ಓ ಹಂಗೇನು ಕೇಳಂಬರಿ ಹೋಗಿ.
ಗಾಡಿಗಳೆಲ್ಲ ಇಲ್ಲವಲ್ಲ, ಎಲ್ಲೆಲ್ಲ ಮಂಜಣ್ಣ?
ಇಲ್ಲೇನು ಇರ್ತಂತ
ಇಲ್ಲಿ ಬಾ ಮಂಜು.
ಅಲ್ಲೇ ಅಣ್ಣ ನೋಡೋಣ.
ಏನಪ್ಪ ಬಂದ್ರಿ ಮೂವರು ಒಟ್ಟಿಗೆ? ಮೂರು ತಿಂಗಳಿಂದ ಲೋನ್ ಕಟ್ಟಿಲ್ಲ, ಫೋನ್ ಮಾಡ್ರೆ ಫೋನ್ ಎತ್ತವಲ್ಲ. ಇವ ಬಾರಿ ಇಲ್ಲಿ.
ಯಾಕಡೆ ಹಿಂಗೆ ಮಾಡ್ತಿ?
ಹಂಗೆಲ್ಲ ಹೊಡ್ಯಕ್ಕೆ ಹೋಗ್ಬೇಡಣ, ಮಾತಾಡ್ಕೊಳ್ಳೋಣ ಏನೈತೆ.
ಐ ನಿನ್ ಹೋಗ್ರಿ ಸರಿಗೆ ಬಾರಾಮು ಬಾ ಮೇಜರ್. ಅವ್ರಮ್ಮಗ ತೋರ್ಸಕ್ಕೆ ದುಡ್ಡು ಕೊಟ್ಟಿನಿ, ಅವನಿಗೆ ಆಟ ಹಾಕಿ ಕೊಟ್ಟಿನಿ. ಅವ್ನೇನು ಮಾಡಕತ್ತಾನ ನಿನಗೂ ಗೊತ್ತಲ್ಲ ಆಟ ಕೊಡಿಸಿದ್ದು,
ನಮಗೂ ಗೊತ್ತದಣ್ಣ.
ಮತ್ತೆ ಹೇಳ್ಬೇಕಿಲ್ಲ ನೀವು ಅವನಿಗೆ?
ನಾವು ಹೇಳಿ ಅವ್ನ ಮಾತು ಕೇಳೋಣ.
ಮತ್ತೆ ಅವನಿಗೆ ಒದಿರಿ, ಒದ್ರೆ ಗೊತ್ತಾಗ್ತದ ಅವನಿಗೆ. ಅವ್ರಮ್ಮಗೆ ಡಿಸ್ಚಾರ್ಜ್ ಮಾಡಿ ಕರ್ಕೊಂಬಂದ್ ದಿವಸ ಅವ್ರ ಅಮ್ಮ ಹೇಳಿದ್ಲ ನನ್ಗೆ, ಮಾಳೆ ಒಂದು ಆಟ ಹಾಕೊಳೋಣ ಅವ್ನ ಜೀವನಕ್ಕೆ ದಾರಿ ಆತ ಅಂತ. ಹಾಕಿ ಕೊಟ್ರೆ ಅವ್ನು ಏನು ಮಾಡಕತ್ತಾನ ಹೇಳಪ್ಪ ರಾಮ, ನಿನಗೂ ಗೊತ್ತಲ್ಲ. ಬೈದು ಬುದ್ಧಿ ಕಲ್ಸ ಅವನಿಗೆ. ಕೀಲು ಕಸ್ಕೊಂಡಿದ್ದು ಬೇರೆ ಕಾರಣ ಆದದಕ್ಕೆ ನಾನು ಅವನಿಗೆ ಆಟ ಕೊಡೋದಕ್ಕಲ್ಕ ನನ್ನ ಹತ್ರ ದುಡ್ಡಿರಲಿಲ್ಲ. ಅವ್ರ ಅಮ್ಮನ ಮಾತಿಗೆ ಬೆಲೆ ಕೊಟ್ಟು ನನ್ನ ಹೆಂಡ್ತಿ ಬಂಗಾರ ಸಾಮಾನು ಇಟ್ಟು ತಂದು ಕೊಟ್ಟಿನಿ ಅವನಿಗೆ, ಕಾಸು ತಂದು ಕೊಟ್ಟು ಆಟ ಹಾಕಿ ಕೊಟ್ಟಿನಿ. ಅವನೇನು ಮಾಡಕತ್ತಾನ ನೀವು ಕೇಳ್ರಿ, ಇವಾಗ ಬಂದಿರಿ ಬಗೆಹರಿಸ್ರಿ.
ಇದೊಂದ್ಸಲಿ ನಾವು ಬಂದಿವಿ, ಬಿಟ್ಬಿಡ್ರಿ, ಅದು ಮುಂದಕ್ಕೆ ಏನದ ನಾವು ನೋಡ್ಕೋತೀವಿ.
ಹ್ಞೂ ಹ್ಞೂ ಆಯ್ತಪ್ಪ, ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಕೊಡ್ತೀನಿ. ಅವ್ರ ಅಮ್ಮನ ಸಲಗ ಅವ್ನು ಹೊಡೆದಿರೋದು, ಅವ್ರ ಅಮ್ಮನ ಮಾತು ಕೇಳಿಲ್ಲ ಅಂತ. ನೆಕ್ಸ್ಟ್ ಹಂಗಾಗದೇ ಇರ್ತಾರ ನೀವು ನೋಡ್ಕೇರಿ. ತಗ್ಗ ಗಾಡಿ ಕೀಲ್ ತಗ, ನಿಮ್ಮ ಜವಾಬ್ದಾರಿ ಚೆನ್ನಾಗಿ ಅವನು ದಾರಿಗೆ ತಂಬ್ರಿ.
ಸರಿ ಆಯ್ತಣ್ಣ,
ಆಯ್ತು, ನೀವು ಡ್ಯೂಟಿ ಮಾಡಿರಿ, ಅವನ ಚೆನ್ನಾಗಿ ದಾರಿಗೆ ತಂಬ್ರಿ.
ಸರಿ
ನಂದೇನು ಉದ್ದೇಶ ಹೊಡೆದ್ರ ಉದ್ದೇಶ ಇಷ್ಟೇ, ಅವ್ರ ಅಮ್ಮಗೆ ಮಾತು ಕೇಳಿಲ್ಲ ಅದಕ್ಕೆ ಹೊಡೆದ್ನಿ. ಫೋನ್ ಎತ್ತಲಾರದು ಕೊಡ್ದು ನನಗೆ. ಆಯಿತು, ಅವನಿಗೆ ದಾರಿ ಬುದ್ಧಿ ಕಲ್ಸ್ರಪ್ಪ ಅವನಿಗೆ, ಅಷ್ಟು ಇನ್ನೇನಿಲ್ಲ.
ಸರಿ.
ಸರಿ ಆಯ್ತು, ಹೋರ್
ಮಳ
ಕಟ್ ಮಾಡ್ಬಿಡು ಸಾಕು.
ಅಲ್ಲಲ್ಲೇ ಮಳ ಎಷ್ಟು ಹೇಳಿದ್ರು ಹಂಗೆ ಮಾಡ್ತಲೆ. ಸ್ವಲ್ಪ ಅಮ್ಮನ ಮಾರಿ ನೋಡ.
ಹ್ಞೂ ಅಣ್ಣ, ಇನ್ಮೇಲೆ ಚೆನ್ನಾಗಿ ದುಡಿತಣ್ಣ, ಯಾವತ್ತೂ ಹಿಂಗೆ ಮಾಡಲ್ಲ ಅಣ್ಣ ನಿಜವಾಗ್ಲೂ.
ತಾ ಬೀಗ ತ ಗಡಿ.
ತುಂಬ thanks ಅಣ್ಣ. ರಾಮ, thanks Ramu, ಗಾಡಿ ಬೀಗ ಇಸ್ಕೊಟ್ಟದಕ್ಕೆ ಇಬ್ಬರು ಬಂದು.
Thanks ಅಲ್ಲ, ಚೆನ್ನಾಗಿ ದುಡಿ.